ಬಲಾಢ್ಯ ಪಡೆದಿಲ್ಲ, ಪ್ರತಿಯೊಬ್ಬ ಅನ್ನದಾತನಿಂದ ಬಲಾಢ್ಯ ಪಡೆದದ. ಐದೂವರೆ ಲಕ್ಷ ಸಂಖ್ಯೆ ಸೇರಿದಾಗ ವಿಜೇಂದ್ರ ಅವ್ರು ಬರ್ಲಿಕ್ಕೆ ಪ್ರಯತ್ನ ಮಾಡಿದರೆ ವಿನಃ ಶಶಿಕಾಂತ್ ಗುರುಜಿ ಒಬ್ಬ ಕೂತಿದ್ದಂದ್ರೆ ಯಾವ ರಾಜಕೀಯ ವ್ಯಕ್ತಿನಲ್ಲಿ ಬರ್ತಿರ್ಲಿಲ್ಲ. ಚುನಪ್ಪ ಪೂಜಾರಿ ಕೂತಿದ್ರು ಯಾವ ವ್ಯಕ್ತಿ ಬರ್ತಿರ್ಲಿಲ್ಲ. ಇದು ಪ್ರತಿಯೊಬ್ಬ ರೈತರು ಸ್ವಯಂ ಪ್ರೇರಿತವಾದ ಲಕ್ಷಗಟ್ಟಲೆ ಅಕ್ಕಿ ಕೊಟ್ಟಿದಾರ, ನೂರಾರು ಕ್ವಿಂಟಲ್ ಅಕ್ಕಿ ಕೊಟ್ಟಾರ, ತಾಯಂದ್ರ ಕಸ ಹೊಡೆದಾರ. ಗುರ್ಲಾಪುರ ಕ್ರಾಸ್ನ ಆ- ಆ ಏರಿಯಾದ ಹುಡುಗರು ಎರಡು ನೂರು ಜನ ಹುಡುಗರು ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಸೇವೆ ಮಾಡ್ಯಾರ. ಹಿರಿಯರು ಮನಿ ಬಿಟ್ಟಾರ. ಇವರೆಲ್ಲ ರೈತರು ಈ ಶಕ್ತಿಯನ್ನ ನೋಡಿ ಐದು ಆರು ಲಕ್ಷದ ಸಂಖ್ಯೆ ನೋಡಿ ಈ ವೇದಿಕೆಗೆ ಹೋದ್ರೆ ನಮಗೂ ಗೌರವ ಬರ್ತದ, ಅನ್ನದಾತನ ವೇದಿಕೆಗೆ ಹೋಗ್ಲಿಲ್ಲ ಅಂದ್ರೆ ರಾಜ್ಯ ಚೀತು ಅಂತದಂತೇಳಿ ಎಲ್ಲ ನಾಯಕರ ಸಾಲು ಗುರ್ಲಾಪುರ ಕಡೆ ಬಂದ ಸರ್. ಈಗ ಸರ್, ನಂಜುಂಡ ಸ್ವಾಮಿಯವರ ತತ್ವದ ಮೇಲೆ ಚಳವಳಿ ಹಾಕಿದಾಗ ಚಳವಳಿಯಿಂದ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತರ ನಂತರ. ಇದು ಇತಿಹಾಸ. ಸಣ್ಣ ಸಣ್ಣ ನ್ಯಾಯ ಸಿಕ್ಕದ, ಎ ಪಿ ಎಂ ಸಿ, ನೀರಾವರಿ, ಕರೆಂಟು ಮತ್ತೊಂದೆಲ್ಲ ಸಿಕ್ಕದ. ಆದ್ರೆ ಕಾರ್ಖಾನೆಗಳ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಮಣಿಸಿ ಮುನ್ನೂರು ರೂಪಾಯಿ ಬಿಲ್ ತಗೊಂಡಿರ್ತಕ್ಕಂಥ ಇತಿಹಾಸ ಇದು ಐತಿಹಾಸಿಕವಾಗಿರ್ತಕ್ಕಂಥದ್ದು.
ಶಶಿಕಾಂತ್ ಗುರುಜಿ ಅವರ
ಇಂದ ಗೆಲುವಂತೇನಿಲ್ಲ ಸರ್. ಎಲ್ಲ ರೈತರಿದ್ರ, ಕಾರ್ಯಕರ್ತರಿದ್ರ, ಅನ್ನದಾತ ಇದ್ರ ಶಶಿಕಾಂತ್ ಗುರುಜಿ. ಶಶಿಕಾಂತ್ ಗುರುಜಿಯಿಂದ ಗೆಲುವಲ್ಲ ಅಲ್ಲ, ಇದು ಯಾ- ವೈಯಕ್ತಿಕ ಗೆಲುವಲ್ಲ.
ಈಗ ಈಗ ರೀ ಅಧ್ಯಕ್ಷರು.
ವಿಶ್ವಾಸದಿಂದನೂ ನಾನು ಕುಂತಿದ್ದೆ. ಎರಡು ಸಾರಿ ಹೇಳೀನಿ, ಒಂದೇ ಮಾತು ಹೇಳಿದೆ ನಾನು. ನನ್ನ ಮೀಟಿಂಗ್ ಒಯ್ಬೇಕು, ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ಬೇಕು, ಈ ವೇದಿಕೆಯನ್ನು ಕೀಳಿಸ್ಬೇಕು, ಈ ವೇದಿಕೆ ಹೈವೇಗೆ ಹೋದ ಅರೆಸ್ಟ್ ಮಾಡಿ ದಿಕ್ಕು ತಪ್ಪಿಸಿ ಚಳವಳಿ ಹೊಡಿಬೇಕಂತ ರಾಜಕಾರಣ ಮಾಡಿದರು. ಅವ್ರಿಗೆ ಹೇಳ್ತೀನಿ, ನಾನು ಸಾಮಾನ್ಯ ಅಜ್ಞಾನಿ ಮನುಷ್ಯ ಅಲ್ಲ, ಎಮ್ ಎ ಬಿ ಎಡ್ ಮನುಷ್ಯ ಅದೀನಿ, ಶಾಲೆ ಕಲ್ತವ ಅದೀನಿ. ಎಲ್ಲ ರೈತ ಸಂಘ ಮೂವತ್ತೊಂದು ಜಿಲ್ಲಾ ತಿರುಗಾಡಿ ದೊಡ್ಡ ದೊಡ್ಡ ರೈತ ಮುಖಂಡರ ಜೊತೆ ನಿರಂತರ ಚರ್ಚೆ ಮಾಡಿ ಚಳವಳಿ ಹೆಂಗೆ ರೂಪಿಸ್ಬೇಕಂತ ದಿನನಿತ್ಯ ಚರ್ಚೆ ಮಾಡ್ತಾ ಇದ್ದೆ ನಾನು. ಯಾವ ರೂಪಕ್ಕೆ ಒಯ್ಬೇಕು, ಇದನ್ನು ಸಿಟ್ಟಿನ ಕೈ ಒಳಗೆ ಕೊಡಬಾರ್ದು ಚಳವಳಿ ಅಂತಂದ್ರೆ ಶಾಂತಿಯುತವಾಗಿರ್ಬೇಕು, ಸರ್ಕಾರ ಅವಾಗ ತಲಿಬಾಗ್ತದಂತ ನಿರ್ಧಾರ ಮಾಡಿಕೊಂಡಾಗ ಇದು ಗಟ್ಟಿಯಾಗಿ ಇದಕ್ಕೊಂದು ಬೆಲೆ ಬಂತು ಸರ್.
ಸರ್, ಸುಟ್ಕೇಸ್ಗಾಗಿ ಸುಟ್ಕೇಸ್
ಮಠಾಧೀಶರು ಮಠಾಧೀಶರು ದಲಿತ.
ರಾಜ್ಯದ ಪ್ರತಿಯೊಂದು ಸಂಘಟನೆಗಳು ಸರ್, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಕೂಲಿ ಕಾರ್ಮಿಕರ ಸಂಘಟನೆ, ಕಸ ಹೊಡಿತಕ್ಕಂಥವ್ರು, ವಕೀಲರು, ಡಾಕ್ಟರು, ಇಂಜಿನಿಯರು, ವಿದ್ಯಾರ್ಥಿಗಳು, ಹೆಸರು ಹೇಳಲಿಕ್ಕಾಗ್ತಾ ಇಲ್ಲ, ಆಟೋ ಡ್ರೈವರ್ಗಳು, ಮೇಸ್ತ್ರಿಗಳು, ರಾಜ್ಯದ ಮರೆತರು ಸಹಿತ ಎಲ್ಲ ಸಂಘಟನೆಯವರು ಎಲ್ಲ ಜಾತಿ ಧರ್ಮ ವ್ಯತ್ಯಾಸವನ್ನು ದೂರ ಸರಿಸಿ ರೈತ ಅಂತಕ್ಕಂಥ ವೇದಿಕೆ ಗೌರವ ಕೊಟ್ಟು ಎಲ್ಲರೂ ನಮ್ಮ ಬೆಂಬಲ ಕೊಟ್ಟಿದ್ದಾರೆ. ತಮ್ಮ ಮಾಧ್ಯಮದ ಮೂಲಕ ಅವರೆಲ್ಲರ ಪಾದಕ್ಕೆ ಬಿದ್ದು ಇಲ್ಲಿಂದ ನಾನು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸುಟ್ಕೇಸ್ಗಾಗಿ ಹೋರಾಟ ಮಾಡುವಂತಹ ಭಾಳಷ್ಟು ರೈತ ಸಂಘಟನೆಗಳು ಇದ್ದಾವೆ ಸರ್. ಇವ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಒಂದು ಸಾರಿ ಬದುಕಿನೊಳಗೆ ಒಂದೇ ಒಂದು ಸಾರಿ ಇತಿಹಾಸ ನಿರ್ಮಾಣ ಆಗ್ತದೆ. ರೈತ ಸಂಘದ ಮ್ಯಾಗ ಸಾವಿರದ ಒಂಬೈನೂರ ಎಂಬತ್ತರ ನಂತರದಲ್ಲಿ ನಂಜುಂಡಸ್ವಾಮಿಯವರ ಹಸ್ತಂಗತ ಆದ ನಂತರ ಹೋರಾಟಗಾರ ಮ್ಯಾಗ ಸುಟಿಗೆಸು ಅದು ಇದು ಏನಿತ್ತಲ್ಲ ಅದೆಲ್ಲ ಅಪವಾದವನ್ನು ನಿಮ್ಮ ಗುರ್ಲಾಪುರ ಕ್ರಾಸ್ ಅಳಿಸಿ ಹಾಕಿರ್ತಕ್ಕಂಥದ್ದು. ಹಸಿರು ಟವಲ್ ಹಾಕೊಂಡು ಸಾಮಾನ್ಯ ಮನುಷ್ಯ ಆದರೂ ಸಹಿತ ಪ್ರತಿಯೊಬ್ಬ ವ್ಯಕ್ತಿ ಕೈ ಮುಗಿತಕ್ಕಂಥ ಇತಿಹಾಸ ಹಾರುಗೇರಿ ದೇವರಕೊಂಡ ಅಜ್ಜನ ಆಶೀರ್ವಾದದಿಂದ ಗುರ್ಲಾಪುರದೊಳಗೆ ತಯಾರಾಗಿ ನಿಂತು ಬಿಟ್ಟು ಸರ್. ರೈತ ಸಂಘದವ್ರು ಜಗತ್ತಿನೊಳಗೆ ಯಾವಾಗೂ ಅಪವಾದ ಕೊಡೋದಿಲ್ಲ. ಯಾರೂ ರೈತರಲ್ಲ ಸರ್, ಹೊಟ್ಟೆ ಪೂರ್ತಿಗಾಗಿ ಹೊಟ್ಟೆಪಾಡಿನ ಜೀವನಕ್ಕಾಗಿ ಮಾಡ್ತಕ್ಕಂಥವ್ರು ರೈತ ಸಂಘದವರಲ್ಲ.
ಇಲ್ಲೇನು ಗುರ್ಲಾಪುರ ಕ್ರಾಸ್ದೊಳಗೆ ಹತ್ತು ಐದಾರು ಲಕ್ಷ ಜನ ಸೇರಿತಾರಲ್ಲ, ಇವರೆಲ್ಲ ನಿಜವಾದ ಕಬ್ಬು ಬೆಳೆಗಾರರು, ಇವರೆಲ್ಲ ರೈತರು, ಮುಖಂಡ ತಗೊಂಡು ರೈತ ಮುಖಂಡರು ಮಾತ್ರ. ಸೂಟ್ಕೇಸು ಆಫೀಸ್ ಒಳಗೆ ಹೋಗಿ ಹಪ್ತಾ ವಸೂಲಿ ಮಾಡೋದು, ಆಫೀಸರ್ಸ್ ಕಡೆ ರೊಕ್ಕ ವಸೂಲಿ ಮಾಡೋರು ರೈತ ಸಂಘದವರೆಲ್ಲ. ಅವ್ರನ್ನ ಜನ ಕೂಡ ತಿರಸ್ಕಾರ ಮಾಡಬೇಕು.
ಈಗ ರೀ.
ಸರ್, ಇವಾಗಲೇ.